Please support our new business online shopping. Please support.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ. ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು ನನ್ನ ಮತ್ತು ನಿಮ್ಮ ನೆಚ್ಚಿನ ಚಾನಲ್ Kannada bhakthi vologa. ನಾನು ನಿಮ್ಮ ವೆಂಕಟೇಶ್. ನಾನು ನಿಮಗೆ ಮಾತು ಕೊಟ್ಟಂತೆ ಈ ವಾರ ನಿಮ್ಮನ್ನು ಮತ್ತೊಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಕರೆತಂದಿದ್ದೀನಿ. ಇದು ಹಿಂದೂಪುರದ ಸರಿಹದ್ದಿನಲ್ಲಿರುವ ಶ್ರೀ ಜ್ಯೇಷ್ಠಾದೇವಿ ಸಮೇತ ಶ್ರೀ ಶನೇಶ್ವರ ಸ್ವಾಮಿ ಸನ್ನಿಧಿ. ಇಲ್ಲಿಗೆ ನಿಮ್ಮೆಲ್ಲರನ್ನ ಸಭಕ್ತಿಯಿಂದ ಸ್ವಾಗತಿಸ್ತಾ ಇದ್ದೀನಿ.
ಇಂದಿಗೂ ಸನಾತನ ಧರ್ಮವನ್ನು ಉಳಿಸುವ ಬೆಳೆಸುವ ಕಾರ್ಯಕ್ಕೆ ನಾನು ನನ್ನ ತನು ಮನ ಧನ ಅರ್ಪಿಸುತ್ತಾ ಸೇವೆ ಸಲ್ಲಿಸುತ್ತಾ ಬಂದಿರುವುದು ನನಗೆ ನಿಜವಾಗಿಯೂ ಹೆಮ್ಮೆಯ ವಿಷಯ ಆಗಿದೆ. ಸಾಮಾನ್ಯವಾಗಿ ನಾವೆಲ್ಲರೂ ಶನೇಶ್ವರ ಸ್ವಾಮಿ ದೇವಸ್ಥಾನವನ್ನು ದರ್ಶಿಸಿರ್ತೇವೆ ಅಲ್ವಾ? ಆದರೆ ಈ ದೇವಸ್ಥಾನ ವಿಶೇಷವಾದ ರೀತಿಯಲ್ಲಿ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಬೇರೆಲ್ಲೂ ನೀವು ಕಾಣದ ರೀತಿಯಲ್ಲಿ ಇಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯು ಜ್ಯೇಷ್ಠಾದೇವಿ ಸಮೇತ ನೆಲೆಸಿರುವುದು ವಿಶೇಷವಾಗಿದೆ. ಈ ರೀತಿಯ ದೇವಸ್ಥಾನಗಳು ಸಾಮಾನ್ಯವಾಗಿ ಎಲ್ಲಿ ಕಾಣಸಿಗುವುದಿಲ್ಲ. ಆದರೆ ಈ ವಿಶೇಷವಾದ ದೇವಸ್ಥಾನ ನೋಡಲು ನೀವು ಹಿಂದೂಪುರಕ್ಕೆ ಬರಲೇಬೇಕಾಗುತ್ತದೆ. ತಾವೆಲ್ಲರೂ ಒಮ್ಮೆ ಇಲ್ಲಿ ಬಂದು ಭೇಟಿ ನೀಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ನಿಮಗೇನಾದರೂ ಶನಿ ದೋಷ, ರಾಹುಕೇತು ದೋಷ ಇದ್ದಲ್ಲಿ ಜ್ಯೇಷ್ಠಾದೇವಿ ಸಮೇತ ಇರುವ ಈ ಶನೀಶ್ವರ ಸ್ವಾಮಿಯನ್ನು ದರ್ಶಿಸುವುದರಿಂದ ನಿಮಗೆ ಅಂಟಿರುವ ಎಲ್ಲ ದೋಷಗಳು ಪರಿಹಾರ ಆಗುತ್ತವೆ ಅಂತ ಇಲ್ಲಿಯ ಸ್ಥಳ ಪುರಾಣ ಹೇಳುತ್ತದೆ. ಇದಲ್ಲದೆ ಈ ದೇವಸ್ಥಾನದಲ್ಲಿ ಅಮ್ಮನವರಿಗೆ ಶ್ರೀಚಕ್ರ ಪೂಜೆಯನ್ನು ಮಾಡುವುದನ್ನು ಸಹ ನಾವಿಲ್ಲಿ ನೋಡಬಹುದಾಗಿದೆ. ಇಲ್ಲಿ ಜ್ಯೇಷ್ಠಾದೇವಿ ಅಮ್ಮನವರಿಗೆ ವಿಶೇಷವಾದ ಪೂಜೆಗಳು ಸಹ ನಡೆಯುತ್ತವೆ. ಇಲ್ಲಿಗೆ ಸಾಮಾನ್ಯವಾಗಿ ಭಕ್ತರು ಶನಿವಾರ ಮತ್ತು ಭಾನುವಾರದಂದು ವಿಶೇಷವಾಗಿ ಆಗಮಿಸಿ ಪೂಜೆಗಳನ್ನು ನಿರ್ವಹಿಸುವುದು ಕಾಣಬಹುದು. ಅಷ್ಟೇ ಅಲ್ಲದೆ ದೇವಸ್ಥಾನದ ಆವರಣದಲ್ಲಿ ಉಪದೇವಾಲಯಗಳನ್ನು ಸಹ ನಾವು ಕಾಣಬಹುದು. ಈ ದೇವಸ್ಥಾನದ ಸುತ್ತ ಶಿವ, ಪಾರ್ವತಿ, ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿಯವರ ಉಪದೇವಾಲಯಗಳನ್ನು ಸಹ ಕಾಣಬಹುದು. ಶಿವನ ಫುಲ್ ಕುಟುಂಬ ಇಲ್ಲೇ ವಾಸವಾಗಿರೋ ಥರ ಕಾಣಿಸ್ತದೆ. ಮತ್ತು ದೇವಸ್ಥಾನದ ಸುತ್ತ ಅನೇಕ ದೇವತೆಗಳ ವಿಗ್ರಹಗಳನ್ನು ಕೆತ್ತಿರುವುದನ್ನು ಸಹ ಕಾಣಬಹುದು. ಶನೇಶ್ವರ ಮತ್ತು ಸ್ವಾಮಿಯ ವಾಹನ ಕಾಗೆ ದೊಡ್ಡದಾದ ವಿಗ್ರಹಗಳ ರೂಪದಲ್ಲಿ ಇಲ್ಲಿ ನಾವು ಕಾಣಬಹುದು. ಸಾಮಾನ್ಯವಾಗಿ ನೀವು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸರ್ಪದ ಜೊತೆಗೆ ನೋಡ್ತೀವಲ್ವ, ಆದರೆ ಇಲ್ಲಿ ವಿಶೇಷವಾಗಿ ಶ್ರೀವಲ್ಲಿ ದೇವಸೇನ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರು ದರ್ಶನ ನೀಡ್ತಾರೆ. ಅಷ್ಟೇ ಅಲ್ಲದೆ ಜ್ಯೇಷ್ಠಾದೇವಿ ಅಮ್ಮನವರು ಸಹ ಪ್ರತ್ಯೇಕವಾದ ವಿಗ್ರಹ ರೂಪದಲ್ಲಿ ದರ್ಶನ ಕೊಡ್ತಾರೆ. ಮತ್ತು ಅನೇಕ ಚಿಕ್ಕ ಚಿಕ್ಕ ಶಿವಲಿಂಗಗಳನ್ನು ಸಹ ಇಲ್ಲಿ ನಾವು ದರ್ಶಿಸಬಹುದು. ಇಲ್ಲಿ ಶಿವ ನೀಲಕಂಠನ ರೂಪದಲ್ಲಿ ನಿಮಗೆ ದರ್ಶನ ನೀಡುವುದು ವಿಶೇಷವಾಗಿದೆ.
ಇಲ್ಲಿರುವ ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ಇಲ್ಲಿರುವ ನವಗ್ರಹಗಳು ಪತ್ನಿ ಸಮೇತವಾಗಿ ದರ್ಶನ ನೀಡೋದು. ಇಡೀ ಭಾರತದಲ್ಲಿ ನನಗನ್ಸುತ್ತೆ ಇದೊಂದೇ ದೇವಸ್ಥಾನ ಅಂತ ಹೇಳ್ಬೋದು. ಇಡೀ ದೇವಸ್ಥಾನ ನಿಮಗೆ ಒಂದು ಉದ್ಯಾನವನದ ಮಧ್ಯೆ ಇರುವುದರಿಂದ ಪ್ರಶಾಂತವಾದ ವಾತಾವರಣ ನಿಮ್ಮನ್ನು ಭಕ್ತಿಯ ತನ್ಮಯತೆಯಲ್ಲಿ ಮುಳುಗಿಸ್ಬಿಡ್ತದೆ. ಇಡೀ ಉದ್ಯಾನವನ ನವಗ್ರಹಗಳಿಂದ ಕಂಗೊಳಿಸುವುದು ನಿಜಕ್ಕೂ ವಿಶೇಷ ಅನಿಸ್ತದೆ. ಇಲ್ಲಿ ಓಡಾಡ್ತಾ ಇದ್ರೆ ನೆಮ್ಮದಿ ಜೊತೆಗೆ ಮನಸ್ಸಿಗೆ ಶಾಂತಿ ಸಹ ದೊರಕುತ್ತದೆ. ಅಷ್ಟೇ ಅಲ್ಲದೆ ಇಲ್ಲಿ ದೊಡ್ಡದಾದ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಸಹ ನಾವು ಇಲ್ಲಿ ನೋಡಬಹುದು. ನೋಡಿದ್ರಲ್ಲ, ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೊಂದು ವಿಶೇಷವಾದ ಒಂದು ಸಂಚಿಕೆಯೊಂದಿಗೆ, ಒಂದು ವಿಶೇಷವಾದ ದೇವಸ್ಥಾನದೊಂದಿಗೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ವಂದನೆಗಳು.